ತಾಕತ್ತಿದ್ದರೆ ಜಾತಿ ಗಣತಿ ಬಿಡುಗಡೆ ಮಾಡಿ, ನಿಮಗೆ ಮುಖ್ಯಮಂತ್ರಿ ಕುರ್ಚಿ ಮುಖ್ಯನೋ ಹಿಂದೂ ಹಿಂದುಳಿದವರು ದಲಿತರು ಮುಖ್ಯನೋ ಎಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಪ್ರಶ್ನೆ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಗೊಂದಲ ಮಾಡಬೇಡಿ ಎಂದು ಬಿಜೆಪಿಗೆ ಹೇಳಿದೆ. ತಾಕತ್ತಿದ್ದರೆ ಜಾತಿ ಗಣತಿ ಬಿಡುಗಡೆ ಮಾಡಿ ಎಂದು ಸವಾಲ್ ಹಾಕಿದ್ದಾರೆ.
ಇದಕ್ಕೆ ಮುಕ್ತಿ ಯಾವತ್ತು? ಹಾಗಾಗಿ ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ದಯವಿಟ್ಟು ರಾಜಕಾರಣವನ್ನು ಬಿಟ್ಟು ಇದನ್ನು ಕ್ಯಾಬಿನೆಟ್ ಅಪ್ರೂವ್ ಮಾಡಿ, ವಿಧಾನಸಭೆಯಲ್ಲಿ ಸ ವಿಧಾನಮಂಡಲದಲ್ಲಿ ಅಪ್ರೂವ್ ಮಾಡಿಕೊಂಡು ಜನರುಗಳ ಅಭಿಪ್ರಾಯ ಕೇಳಿಕೊಂಡು ಬಿಡಿ ಹೊರಗಡೆಗೆ. ತಿದ್ದುಪಡಿ ಇದ್ರೆ ಮತ್ತೆ ತಿದ್ದುಪಡಿ ಮಾಡೋಣ. ನೂರ ಅರವತ್ತೆಂಟು ಕೋಟಿ ಜನಗಳಿಗೆ, ಹಿಂದುಳಿದವರಿಗೆ, ದಲಿತರಿಗೆ ಅನುಕೂಲ ಮಾಡ್ತೀವಿ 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 ಅಂತ ಹತ್ತು ವರ್ಷದಿಂದ ಹೇಳ್ಕೊಂಬಂದ್ರಿ, ಇನ್ನೂ ಆಗಲಿಲ್ಲ. ನಾನೇ ವಿರೋಧ ಪಕ್ಷ ನಾಯಕನಾಗಿ ಅದು ಬಿಡುಗಡೆ ಮಾಡಿ ಮಾಡಿ ಅಂತ ಒತ್ತಾಯ ಮಾಡೋದನ್ನು ಇವತ್ತು ಒತ್ತಾಯ ಮಾಡ್ತೇನೆ, ಅದನ್ನು ಬಿಡುಗಡೆ ಮಾಡಿ. ಭಾರತೀಯ ಜನತಾ ಪಾರ್ಟಿ ವಿರೋಧ ಮಾಡುತ್ತೆ, ವಿರೋಧ ಪಕ್ಷ ಸ್ಥಾನದಲ್ಲಿ ಇದ್ದುಕೊಂಡು ನಾನು ಇದನ್ನು ಒತ್ತಾಯ ಮಾಡಿದ್ದು ಬಿಡುಗಡೆ ಮಾಡಿ ಅಂತ ಈಗಲೂ ಹೇಳ್ತಾ ಇದ್ದೀನಿ. ಗೊಂದಲವನ್ನು ಮಾಡಬೇಡಿ ಅಂತ ಬಿ ಜೆ ಪಿ ಹೇಳುತ್ತ ವಿನಃ ಈ ಜನಗಣತಿ ಬಗ್ಗೆ ಎಂದೂ ಕೂಡ ಬಿ ಜೆ ಪಿ ವಿರೋಧ ಮಾಡಿಲ್ಲ. ಇದು ರಾಜ್ಯದ ಪರಿಸ್ಥಿತಿ. ನನಗೇನೋ ಇವಾಗ ಇದಕ್ಕೆ ಮಾನ್ಯ ಮುಖ್ಯ ಒಂದು ಪ್ರಶ್ನೆ ತುಂಬ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಕೇಳಕ್ಕೆ ಇಷ್ಟಪಡ್ತಾನೆ. ನಿಮಗೆ ತಾಕತ್ತಿದ್ರೆ ಈ ಜಾತಿ ಜನಗಣತಿಯನ್ನ ಯಾರೇ ಅಡ್ಡ ಬಂದರೂ ಬಿಡಲ್ಲ, ನಾನು ಇಷ್ಟನೇ ತಾರೀಕೊಳಗೆ ಇದನ್ನು ಜಾರಿಗೆ ತರ್ತೇನೆ, ಇದನ್ನು ಹೇಳ್ಬೋದಾ ನೀವು? ನಿಮಗೆ ಕುರ್ಚಿ, ಮುಖ್ಯಮಂತ್ರಿ ಕುರ್ಚಿ ಮುಖ್ಯನೋ, ಹಿಂದುಳಿದವರು ದಲಿತರು ಉದ್ಧಾರ ಅಂತ ಹೇಳ್ತಾರೆ ಅವರು ಉದ್ಧಾರ ಅವ್ರು ಮುಖ್ಯನೋ? ಕನ್ವಿನ್ಸ್ ಮಾಡಿ, ಯಾವುದೇ ಜಾತಿಯವರಿಗೆ ಇದರಿಂದ ಅನ್ಯಾಯ ಆಗಲ್ಲ. ಅವ್ರು ಹೇಳ್ತಾ ಇದ್ದಾರಲ್ಲ, ಒಕ್ಕಲಿಗರಿಗೆ ಅನ್ಯಾಯ, ಅದರಿಂದ ಇವ್ರು ಲಿಂಗಾಯತರಿಗೆ ಅನ್ಯಾಯ. ನೆನ್ನೆ ಕುಂಚಿಟಿಗರು ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಕನ್ವಿನ್ಸ್ ಮಾಡಿ ಎಲ್ಲ ಜನಾಂಗವೂ ಕೂಡ ನ್ಯಾಯ ಕೊಡಿಸೋ ದಿಕ್ಕಿನಲ್ಲಿ ನಾನು ಪ್ರಯತ್ನ ಮಾಡಿ ಯಶಸ್ವಿ ಆಗ್ತೇನೆ, ಇಷ್ಟನೇ ತಾರೀಕೊಳಗೆ ಇದು ಮುಗಿಸ್ತೇನೆ ಅಂತೇಳಿ ಡೆಡ್ಲೈನ್ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರೆ ಆಗ ನಿಜಕ್ಕೂ ಇವರಿಗೆ ಹಿಂದುಳಿದವರಿಗೆ ದಲಿತರ ಬಗ್ಗೆ ಸರಿಯಾದ ಆಸಕ್ತಿ.